ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಚಿಂತಾಮಣಿಯ ಮಹಬೂಬ್ ಜಾನ್ ರವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ. ಅದ್ದೂರಿಯಾಗಿ ನಡೆದ ಅಭಿನಂದನಾ ಸಮಾರಂಭ, ಗಣ್ಯಮಾನ್ಯರಿಂದ ಶುಭ ಹಾರೈಕೆ. ಚಿಂತಾಮಣಿ ನಗರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾಗಿರುವ ಎಂಕೆಬಿ ಶಾಲೆಯ ಸಂಸ್ಥಾಪಕಿಯಾದ ಶ್ರೀಮತಿ ಮೆಹಬೂಬ್ ಜಾನ್ ರವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ದೊರೆತಿದೆ. ಅವರ ಸಮಾಜ ಸೇವೆಯನ್ನು ಪರಿಗಣಿಸಿ ಯೂನಿಸ್ ಇಂಟರ್ ನ್ಯಾಷನಲ್ ಎಜುಕೇಷನ್ ಕೌನ್ಸಿಲ್ ವತಿಯಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಲಾಗಿದೆ. ಈ ಸಂಬಂಧವಾಗಿ ನಗರದ ಎಂಕೆಬಿ ಬ್ಲೂ ಬಾಯ್ಸ್ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ನಗರದ ನಸೀಬ್ ಫಂಕ್ಷನ್ ಹಾಲ್ನಲ್ಲಿ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಸಮಾರಂಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಸನ್ಮಾನ್ಯ ಜೆ ವಿ ಜಗನ್ನಾಥ್, ಡಿವೈಎಸ್ಪಿ ಮುರಳೀಧರ್, ನಗರಸಭಾ ಸದಸ್ಯರಾದ ರೂಬಿಯಾ ಸುಲ್ತಾನ, ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಪಾಷಾ, ಕೆಪಿಸಿಸಿ ಸದಸ್ಯರಾದ ಉಪ್ಪರ್ಪೇಟೆ ಸೈಯದ್ ಏಜಾಜ್, ಯುವ ಮುಖಂಡರಾದ ಉಮೇಶ್ ಮತ್ತಿತರ ಗಣ್ಯರು ಮಾತನಾಡಿ, ಮೆಹಬೂಬ್ ಜಾನ್ರವರ ಶೈಕ್ಷಣಿಕ ಹಾಗೂ ಸಮಾಜ ಸೇವೆಯನ್ನು ಪ್ರಶಂಸಿಸಿದರಲ್ಲದೆ ಮುಂದಿನ ದಿನಗಳಲ್ಲಿಯೂ ಅವರ ಸೇವೆಯು ಮುಂದುವರಿಯಲಿ, ದೇವರು ಅವರಿಗೆ ಹೆಚ್ಚಿನ ಆಯುರಾರೋಗ್ಯ ನೀಡಲೆಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆಯ ಉಪಾಧ್ಯಕ್ಷೆ ಕೆ ರಾಣಿಯಮ್ಮ, ನಗರಸಭಾ ಸದಸ್ಯರಾದ ಸಿ ಕೆ ಶಬೀರ್, ರಾಜಾಚಾರಿ, ರತ್ನಮ್ಮ, ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಮು ಪಾಪಣ್ಣ, ಟಿಪ್ಪು ಸೆಕ್ಯುಲರ್ ಸೇನೆಯ ಜಿಲ್ಲಾಧ್ಯಕ್ಷರಾದ ಮೊಹಮ್ಮದ್ಪುರದ ಮೊಹಿನುದ್ದೀನ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಗಣ್ಯರು, ಹಿತೈಷಿಗಳು, ಬಂಧು ಮಿತ್ರರು ಹಾಗೂ ಅಭಿಮಾನಿಗಳಿಂದ ಸನ್ಮಾನವನ್ನು ಸ್ವೀಕರಿಸಿದ ಮೆಹಬೂಬ್ ಜಾನ್ ರವರು ಮಾತನಾಡಿ, ಸಮಾಜ ಸೇವಾ ಕಾರ್ಯವನ್ನು ನಿರಂತರವಾಗಿ ಮುಂದುವರಿಸುವುದಾಗಿ ನುಡಿದರಲ್ಲದೆ ತನ್ನನ್ನು ಸನ್ಮಾನಿಸಿ ಆಶೀರ್ವದಿಸಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಲವು ಗಣ್ಯಮಾನ್ಯರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಶ್ರೀಮತಿ ಮೆಹಬೂಬ್ ಜಾನ್ ರವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಶಿಕ್ಷಕರ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿಯೂ ಸಹ ಸೇವೆ ಸಲ್ಲಿಸುತ್ತಿದ್ದಾರೆ.
ಉದ್ದೇಶವೇನೆಂದರೆ, ಎಂ ಕೆ ಬಿ ಶಾಲೆಯ, ಅಂದ್ರೆ ನಮ್ಮ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಮಹಬೂಬ್ ಜಾನ್ ಮೇಡಮ್ ರವರು ಮಾಡಿರುವ ಸಮಾಜ ಸೇವೆಯನ್ನ ಗುರುತಿಸಿ ಅವರಿಗೆ ಡಾಕ್ಟರೇಟ್ ಪದವಿಯನ್ನ ನೀಡಿ ಗೌರವಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ.
ಎಂದು ಎಂ ಕೆ ಬಿ ಮುಖ್ಯಸ್ಥರಾದ ಮಹಬೂಬ್ ಜಾನ್ ಅವರು.
ಅವರು ಇವತ್ತು ಸಂತೋಷದ ಒಳ್ಳೆ ಸಂತೋಷದ ಸಮಯ. ಅವರು ಮಾಡಿರುವಂತ ಸಮಾಜ ಸೇವೆ ಆಗ್ಬೋದು, ಸ್ಕೂಲು ನಡೆಸ್ತಾ ಇರ್ಬೋದು, ಅನೇಕ ಕಾರ್ಯಕ್ರಮ ಮಾಡ್ಬೋದು, ಕಾಂಗ್ರೆಸ್ ಇದರಲ್ಲಿ ಕೂಡ ಮೆಂಬರ್ಶಿಪ್ ಆಗಿದ್ದಾರೆ ಅವರು. ಇದೆಲ್ಲ ಮಾಡಿ ಸಾರ್ವಜನಿಕ ಸೇವೆ ಮಾಡ್ಕೊ ಮಾಡ್ತಾ ಇದ್ದಕ್ಕೋಸ್ಕರ ಅವರಿಗೆ ಇವತ್ತು ಆ ಸಂಸ್ಥೆಯವರು ಅವರಿಗೆ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಿದ್ದಾರೆ. ಅದು ನಮಗೆ ಚಿಂತಾಮಣಿ ತಂದ ಒಂದು ಗೌರವ, ಸ್ಕೂಲಿಗೆ ತಂದ ಒಂದು ಗೌರವ. ಅವ್ರಿಗೆ ಇನ್ನೂ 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 ಮೇಲೆ ಉನ್ನತ ಪದವಿ ಸಿಗಬೇಕು, ಇನ್ನೂ ತುಂಬಾ ಕೆಲಸಗಳು ಮಾಡಿ ಸಾರ್ವಜನಿಕರಾಗ್ಬೋದು, ಮಕ್ಕಳಿಗಾಗ್ಬೋದು, ಒಳ್ಳೆ ಕೆಲಸ ಮಾಡಿ ಇನ್ನೂ ಬರಲಿ ಅಂತ ನಾನು ಕೋರ್ಕೊತೇನೆ.
ಇರುವಷ್ಟು ದಿನದಲ್ಲಿ ನಾವು ಏನ್ ಸಂಪಾದನೆ ಮಾಡಿದ್ದೀವಿ, ನಮ್ಗೇನ್ ಗೌರವ ಸಿಕ್ಕಿದೆ ಏನನ್ನೋದು ಮುಖ್ಯ ಇರುತ್ತೆ. ಎಷ್ಟು ದಿವಸ ಇದ್ದಾರೆ, ಏನ್ ಮಾಡಿದ್ದಾರೆ ಅನ್ನೋದು ಯಾರ ಅಭಿಪ್ರಾಯದಲ್ಲಿನೂ ಯಾರ ಮನಸ್ಸಲ್ಲಿನೂ ಬರಬಾರ್ದು. ಇವರು ವಿದ್ಯಾಭ್ಯಾಸದಲ್ಲೇ ಅಲ್ಲ, ರಾಜಕೀಯದಲ್ಲೇನು ಸಹಾಯ ಮಾಡ್ಬೇಕಂತ ಅವರು ಒಂದು ಗುಣ ಇದೆ. ಒಂದು ಮನುಷ್ಯ ಅಂದ್ರೆ ಅವ್ರ ಪ್ರತಿಭೆ ಬರೀ ವಿದ್ಯಾಭ್ಯಾಸದಲ್ಲಿ ಅಂತ ಹೇಳಲ್ಲ. ನಾವು ಹುಟ್ಟಿವಂತೂ ಯಾರಿಗೂ ಗೊತ್ತಿರೋದಿಲ್ಲ, ಸಾಯೋದಂತೂ ಖಂಡಿತ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಈ ವಿದ್ಯೆ, ಈ ಕಲೆ ಅನ್ನೋದು ಮನುಷ್ಯನಲ್ಲಿ ದೇವರು ಕೊಟ್ಟಿರೋ ಒಂದು ದೇವರು ಕೊಟ್ಟಿರೋ ಒಂದು ನಮ್ಮಲ್ಲಿ ಒಂದು ದೊಡ್ಡ ಒಂದು ಆಸ್ತಿ ಅಂತಾನೆ ಹೇಳ್ಬೋದು. ಆ ಆಸ್ತಿಯನ್ನು ನಾವೇನೋ ಒಂದು ಟೀಚರ್ ಆಗಿದ್ದೀವಿ, ಶಾಲೆ ಮಾಡ್ತಾ ಇದ್ದೀವಿ, ಶಾಲೆಯನ್ನೇ ಹೋಗ್ಬೇಕಂತ ತಿಳ್ಕೊಂಡ್ರೆ ನಾನಾ ರೀತಿಯಲ್ಲಿ ನಮ್ಗಿದ್ರೆ ಪ್ರತಿಯೊಂದರಲ್ಲಿನೂ ನಾವು ಭಾಗ ಭಾಗಿಸ್ಬೇಕು. ಮತ್ತೆ ನಮ್ಮ ಕಲೆ, ನಮ್ಮ ನುಡಿ ನಡಿಯನ್ನು ನಾವು ತಿಳಿಸ್ಬೇಕು. ಈ ರಾಜಕೀಯ ಒತ್ತಡಗಳಿರುತ್ತೆ. ನಾವೆಷ್ಟೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ರೆ ವಿರೋಧ ಪಕ್ಷವರಿಗೆ ಅದು ಕೆಟ್ಟದಾಗಿ ಅನ್ಸುತ್ತೆ. ಅದನ್ನು ನೀವು ಯಾವತ್ತೂ ಯೋಚನೆ ಮಾಡಬೇಡಿ. ನಿಮ್ಮ ಹತ್ರ ಏನ್ ಕಲೆ ಇದೆ ಅದು ನೀವು ಚಿರ ಚಿರಋಣಿಯಾಗಿ ಎಲ್ಲವನ್ನು ನೀವು ತಿಳಿಸಿ.
ಮಹಬೂಬ್ ಜಾನ್ ಮೇಡಮ್ ಅವರು ಮಾಡಿರತಕ್ಕಂತಹ ಸಾಧನೆ, ಅವರು ಎಷ್ಟು ಕಷ್ಟಪಟ್ಟು ಈ ಸ್ಥಿತಿಗೆ ಬಂದು ನಿಂತ್ಕೊಳ್ಬೇಕಂದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರುತ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆಲ್ಲ ಗೊತ್ತಿರತಕ್ಕಂತ ವಿಷಯನೇ. ಯಾಕಂದ್ರೆ ನಾವು ಯಾವುದೇ ಒಂದು ಸ್ಥಳಕ್ಕೆ ನಾವು ಹೋಗ್ಬೇಕಂದ್ರೆ ಅದರ ಹಿಂದೆ ತುಂಬಾ ಕಷ್ಟ ಇರುತ್ತೆ. ಆ ರೀತಿ ನಮ್ಮ ಸ್ಲಮ್ ಏರಿಯಾದ ಅಕ್ಕಪಕ್ಕದಲ್ಲಿ ಒಂದು ಶಾಲೆಯನ್ನು ನಡೆಸಿ ಸುಮಾರು ಒಂದು ಐದತ್ತು ಮಕ್ಕಳಿಂದ ಎಷ್ಟು ಮಕ್ಕಳಿಗೆ ಇಂಪ್ರೂವ್ಮೆಂಟ್ ಮಾಡಿ, ಅದರಲ್ಲೂ ಸಹ ಇವರು ಕೆಲವು ಮಕ್ಕಳಿಗೆ ಉಚಿತ ಒಂದು ಶಿಕ್ಷಣವನ್ನ ನೀಡುತ್ತಾ ಈ ಪೊಸಿಷನ್ಗೆ ಬಂದು ನಿಂತ್ಕೊಂಡಿದ್ದಾರೆ. ಅದಕ್ಕೆ ನಾವು ಎಲ್ಲರೂ ಸಂತೋಷ ಪಡಬೇಕು. ಹಾಗೆ ಈ ಈ ಸ್ಥಿತಿಯಲ್ಲಿ ನಾವು ಅವ್ರಿಗೆ ಫಸ್ಟ್ ನಾವು ಫಂಕ್ಷನ್ ಪೂರ್ತಿ ಇರೋದೇ ಮೇಡಮ್ ಅವ್ರಿಗೆ ಅವ್ರಿಗೆ ಫಸ್ಟ್ ನಾವು ಸನ್ಮಾನ ಮಾಡ್ಬೇಕು.
ಈ ಇಷ್ಟ ಹೇಳಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂತಹ ಹಾಗೂ ಇವ್ರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಮುಂದೆ ಹೀಗೆ ನಡೀಲಿ ಅಂತ ಹೇಳ್ಬಿಟ್ಟು, ಒಬ್ಬ ಲೇಡಿ ಮಹಿಳೆಯಾಗಿ ಇಷ್ಟು ಹೆಸರುವಾಸಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ. ಮುಂದೆನೂ ಇದೇ ರೀತಿ ಮುಂದೆ ಹೋಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಒಂದೆರಡು ಮಾತುಗಳನ್ನು ಮಾಡಲು ಮಾತಾಡಲು ಅವಕಾಶ ಕೊಟ್ಟ.
ಈಸಿ ಅಲ್ಲ. ಅವರ ನಿರಂತರ ಶ್ರಮದಿಂದ, ಅಪಾರವಾದ ಜ್ಞಾನ ಸಂಪಾದನೆಯಿಂದ ಈ ದಿನ ಮೇಡಮ್ಗೆ ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಇದು ಎಲ್ಲರೂ ಸಹ ಸಂತಸ ವ್ಯಕ್ತಪಡಿಸತಕ್ಕಂಥ ವಿಷಯ.
ಯೂನಿಸ್ ಇಂಟರ್ನ್ಯಾಷನಲ್ ಅಂತ ಒಂದು ಸಂಸ್ಥೆ ಅವರ ಅವರಿಗೆ ಗುರುತಿಸಿ ಡಾಕ್ಟರೇಟ್ ಪದವಿಯನ್ನು ಅವರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ನಮ್ಮ ಪರವಾಗಿ ಮತ್ತೆ ಈ ಸಭೆಯ ಪರವಾಗಿ ಅಭಿನಂದಿಸ್ತಾ, ಇದೇ ತರ ತಾವು ನಮ್ಮಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ವಿಧದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದೇ ಗುರುತಿಸಿ ಕೆ ಪಿ ಸಿ ಸಿ ಅವರಿಗೆ ಉನ್ನತ ಸ್ಥಾನ ಬೇರೆ ಕೊಟ್ಟಿದ್ದಾರೆ. ಅದು ಆದ್ಮೇಲೆ ನಾನು ಹೇಳೋದೇನೆಂದ್ರೆ, ಮನುಷ್ಯತ್ವ ಅಂದ್ರೆ ದೇವರು ಒಂದು, ಜಾತಿ ಇಲ್ಲ, ಎಲ್ಲರೂ ನಾವು ಒಂದೇ. ಇವತ್ತು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಅಂತ ಆ ಭಾವನೆ ಇಟ್ಕೋಬಾರ್ದು. ನಮ್ಮ ದೇಶ ದೇಶ ಬೆಳಿಬೇಕು, ಒಳ್ಳೆ ನಾಗರಿಕರು ಮಾಡಬೇಕು ಅಂತ ನಮ್ದು ಪ್ರಯತ್ನ ಇದೆ. ಮಹಬೂಬ್ ಅವ್ರದ್ದು ಅದೇ ಪ್ರಯತ್ನ ಇದೆ. ನಮ್ಮಲ್ಲಿ ನಮ್ಮ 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 ಭಾರತ ದೇಶದಲ್ಲಿ ಸುಮಾರು ಅನೇಕ ಭಾಷೆಗಳು, ಅನೇಕ ಜಾತಿಗಳಿವೆ. ಆದರೆ ಈ ದೇಶ ಸ್ವಾತಂತ್ರ್ಯ ಪಡೆದಾಗ ಈ ಜಾತಿ ಆ ಜಾತಿ ನೋಡಿಲ್ಲ. ಎಲ್ಲ ಜಾತಿಯವರು ಈ ಸ್ವಾತಂತ್ರ್ಯಕ್ಕೋಸ್ಕರ ನಾವು ಆ, ಬ್ರಿಟಿಷರಿಗೆ ಆ, ಜಗಳ ಆಡಿ ಅವರ ಹತ್ರ ನಾವು ಸ್ವಾತಂತ್ರ್ಯ ಪಡೆದಿದ್ದೀವಿ. ಆ, ಅವಕಾಶಗಳು ಕೊಳ್ಳಿ. ನಾನು ಇದೇ ಇದೇ ತರ ಈ ಸ್ಕೂಲ್ ಈ ಸ್ಕೂಲ್ ಒಂದೇ ಅಲ್ಲ, ತಮ್ಮ ಏರಿಯಾದಲ್ಲಿ ಎಲ್ಲ ಈ ಎಲ್ಲ ಜಾತಿಯವ್ರಿಗೂ ಸಹಾಯ ಮಾಡಿ ಮುಂದಕ್ಕೆ ತರಬೇಕು ಅಂತ ಕೋರ್ತಾ ನನ್ನ ಮಾತು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಅನೇಕ ಕಾರ್ಯಕ್ರಮಗಳಲ್ಲಿ ಏನೇ ಇಲ್ಲಿ ನಾವು ಫೋನ್ ಮಾಡಿದಾಗ ಮುಂದೆ ಇರ್ತಾರೆ ಅವರು. ಒಂದು ಮಹಿ- ಮುಸ್ಲಿಂ ಸಮಾಜದಲ್ಲಿ ಒಂದು ಹೆಣ್ಮಗಳು ಮುಂದೆ ಬರೋದಂದ್ರೆ ಸಮಾಜದ ಸಮಾಜದಲ್ಲಿ, ನಿಮ್ಮ ಸಮಾಜದಲ್ಲಿ, ನಮ್ಮ ಸಮಾಜದಲ್ಲಿ ಎಲ್ಲರೂ ಅಷ್ಟೇ, ಒಂಥರ ಅವ್ರನ್ನ ನೋಡೋದೇ ಒಂಥರ ಬೇರೆ ರೀತಿ ಇರುತ್ತೆ, ಕರೆಕ್ಟ್ ಅಲ್ವಾ? ಅಂತ ವಿಷಯಗಳು ಕೂಡ ಅವರು ಏನೇ ವಿಷಯಕ್ಕೆ ಮೇಡಮ್ ಬನ್ನಿ ಮೇಡಮ್ ಅಂದ್ರೆ ಮುಂದೆ ಇರ್ತಾರೆ. ಇವತ್ತು ಈ ಸಂಸ್ಥೆ ನಡೆಸಬೇಕಾದ್ರೂ ಅಷ್ಟೇ, ನಿಮ್ಮ ಮಕ್ಕಳನ್ನ ಇರ್ಬೋದು, ಇವತ್ತು ಐವತ್ತು ಜನಕ್ಕೆ ಅವರಿಗೆ ಒಂದು ಫ್ರೀಯಾಗಿ ಸರ್ವಿಸ್ ಕೊಡ್ತಾ ಇದ್ದಾರೆ ಅಂದ್ರೆ ಯಾವ ರೀತಿ ಇರುತ್ತೆ ಮತ್ತೆ ಎಷ್ಟು ಸಮಸ್ಯೆಗಳು ಎದುರಿಸಬೇಕಾಗುತ್ತೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಮೇಡಮ್ಗೆ ದೇವರಿನ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಇನ್ನ ಉನ್ನತ ಹುದ್ದೆಗೆ ಹೋಗ್ಬೇಕಂತ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಕೇಳ್ಕೊತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಕಾರ್ಯವೈಖರಿಯನ್ನು ಗಮನದಲ್ಲಿಟ್ಟುಕೊಂಡು ಏನ್ ನಾನು ಸೋಷಿಯಲ್ ಸರ್ವಿಸ್ ಅನ್ನು ಮಾಡ್ತಾ ಇದ್ದೀನಿ, ಹಾಗೆ ವಿದ್ಯಾಭ್ಯಾಸದಲ್ಲಿ ಎಜುಕೇಶನ್ ಅಲ್ಲಿ ಏನ್ ನಾನು ಸಹಾಯ ಮಾಡ್ತಾ ಇದ್ದೀನಿ, ಅದನ್ನು ನೋಡಿ ಯೂನಿಸ್ ಇಂಟರ್ನ್ಯಾಷನಲ್ ಎಜುಕೇಶನ್ ಟ್ರಸ್ಟ್ ಇಂದ ನನಗೆ ಡಾಕ್ಟರೇಟ್ ಅನ್ನ ಏನ್ ಕೊಟ್ಟಿದ್ದಾರೆ, ಅದಕ್ಕೆ ಆ ಸಂಸ್ಥೆಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಸಂಸ್ಥೆ ನನ್ನ ಕೆಲಸಗಳನ್ನು ನೋಡಿಕೊಂಡು ಅಭಿನಂದನೆ ಮಾಡಿ ನನಗೆ ಡಾಕ್ಟರೇಟ್ ಅನ್ನು ಮಾಡಿದೆ. ಡಾಕ್ಟರೇಟ್ ಬಂದಿದ್ದ ಸಂದರ್ಭದಲ್ಲಿ, ಖುಷಿಯಾದ ಸಂದರ್ಭದಲ್ಲಿ ನೀವೆಲ್ಲ ಬಂದು ನನಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿದರೆ ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ, ಹಾಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಿಮ್ ಮುಂಚೆ ಹೇಳ್ತೀನಿ ಮಕ್ಕಳೇ, ಏನೇ ಆಗ್ಲಿ ಛಲ ಇದ್ರೆ, ಸಾಧನೆ ಮಾಡಬೇಕು ಅನ್ನೋ ಹಠ ಇದ್ರೆ ಏನಾದ್ರೂ ಮಾಡಬಹುದು. ನನ್ನ ಒಂದು ಲೈಫ್ ಏನಂತ ಹೇಳಿದ್ರೆ, ನನಗೆ ಎಸ್ ಎಲ್ ಸಿ ಆಗಿದ ತಕ್ಷಣ ಮದುವೆ ಆಯ್ತು ಸಿಕ್ಸ್ಟೀನ್ ಇಯರ್ಸ್ಗೆನೆ. ಆಮೇಲೆ ನಾನು ಒಳ್ಳೆ ಹೌಸ್ ವೈಫ್ ಫೈವ್ ಇಯರ್ಸ್. ಆ ನಂತರ ನಮ್ಮ ಹಸ್ಬೆಂಡ್ ನನಗೆ ನಮ್ಮ ಹಸ್ಬೆಂಡ್ ಆಟೋ ಓಡಿಸೋರು. ನಾನು ಓದ್ಬೇಕಂತ ಇಂಟ್ರೆಸ್ಟ್ ಪಡೆದಾಗ ಎಜುಕೇಶನ್ಗೆ ನಮ್ಗೆ ಸಹಕಾರ ಕೊಟ್ಟು ಈಗ ನಾನು ಎಂ ಎ ಬಿ ಎಡ್ ಅನ್ನು ಮುಗಿಸಿದ್ದೀನಿ. ಎಂ ಎ ಬಿ ಎಡ್ ಮುಗಿಸಿ ಒಂದು ಬೇರೆ ಪಾರ್ಟ್ನರ್ಸ್ ಅಲ್ಲಿ ಸ್ಕೂಲ್ ನಡೆಸ್ತಾ ಇದ್ವು. ಅಲ್ಲಿಂದ ಬಂದು ನಾವು ಇಂಡಿವಿಜುವಲ್ ಆಗಿ ಸ್ಕೂಲ್ ಓಪನ್ ಮಾಡಿದೀವಿ, M K B public school ಅಂತ ಹೇಳ್ಬಿಟ್ಟು. ಟೂ ತೌಸಂಡ್ ನೈನ್ ಟೆನ್ ಅಲ್ಲಿ ನಾವು ಸ್ಕೂಲ್ ಓಪನ್ ಮಾಡಿ ಥರ್ಟೀನ್ ಇಯರ್ಸ್ ಇಂದ ಸ್ಕೂಲ್ ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಪ್ರತಿ ವರ್ಷ ನಮ್ಮ ಕೈಯಿಂದ ಆದಷ್ಟು ಒಂದು ಐವತ್ತು ಮಕ್ಕಳು, ಅನಾಥ ಮಕ್ಕಳಿಗೆ, ಬಡ ಮಕ್ಕಳಿಗೆ ಫ್ರೀ ವಿದ್ಯಾಭ್ಯಾಸವನ್ನು ನೀಡುತ್ತಾ ಬರ್ತಾ ಇದ್ದೀನಿ ನಾನು ವರ್ಷ ವರ್ಷನೂ. ಈ ಒಂದು ನಾನು ಕೆಲಸಗಳನ್ನು ನೋಡಿಕೊಂಡು ಯೂನಿಸೆಫ್ ಇಂಟರ್ನ್ಯಾಷನಲ್ ಸಂಸ್ಥೆ ಅವರು ನನಗೆ ಡಾಕ್ಟರೇಟ್ ಅನ್ನು ನೀಡಿರ್ತಾರೆ. ಆ ಸಂಸ್ಥೆಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಜುಕೇಶನ್ ಅನ್ನೋದಕ್ಕೆ ಯಾಕಂತ ನಮ್ಮ ಸ್ಟೂಡೆಂಟ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ, ಓಲ್ಡ್ ವಿದ್ಯಾರ್ಥಿಗಳಿಗೆ ಯಾವಾಗಲೂ ಅದಕ್ಕೆ ವಯಸ್ಸನ್ನು ನಿಮಿತ್ತ ಇಲ್ಲ. ಓದ್ಬೇಕನ್ನೋ ಛಲ ಇದ್ರೆ, ಗುರಿ ಇಟ್ಕೊಂಡು ನಾವು ಮುಂದೆ ಹೋದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ರೋಲ್ ಮಾಡೆಲ್ ನಮ್ಮ ಹೆಚ್ ಎಂ ಇದ್ದಾರೆ, ಏನ್ ಮಾಡಿದ್ದಾರೆ ಅನ್ನೋಂತ ಯೋಚನೆ ಮಾಡಿ ಈ ಪ್ರೋಗ್ರಾಮ್ ಅನ್ನು ಎಷ್ಟು ಯಶಸ್ವಿಯಾಗಿ ನೀವು ಮಾಡಿದ್ದೀರಿ. ಸ್ಪೆಷಲಿ ಈ ಪ್ರೋಗ್ರಾಮ್ ರೂವಾರಿಗಳಾಗಿರತಕ್ಕಂತಹ, ಜಾಸ್ತಿ ಕೇರ್ ತಗೊಂಡಿರುವಂತಹ ಸ್ಟೂಡೆಂಟ್ಸ್, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಇದರಲ್ಲಿ ಕೇರ್ ತಗೊಂಡಿದ್ದೀರಾ. ಅದರಲ್ಲಿ ಒಂದು ಫ್ಯೂ ಮೋರ್ ಸ್ಟೂಡೆಂಟ್ಸ್ ಜಾಸ್ತಿ ಕೇರ್ ತಗೊಂಡಿದ್ದೀರಿ. ಅದರಲ್ಲಿ ಅಬ್ದುಲ್ ಅನ್ನೋ ಅಬ್ದುಲ್ ಮತ್ತೆ ಅಜೀಮ್, ಕಲಂದರ್, ಯಾಸೀರ್, ಇನ್ನ ಫ್ಯೂ ಮೋರ್ ಸ್ಟೂಡೆಂಟ್ಸ್ ಇದ್ದಾರೆ. ಇವರೆಲ್ಲ ಕೈ ಜೋಡಿಸಿ ನಮ್ ಜೊತೆಗೆ ಈ ಪ್ರೋಗ್ರಾಮ್ ಅನ್ನು ಸಕ್ಸಸ್ ಮಾಡಿ ಕೊಟ್ಟಿದ್ದಾರೆ. ನಾನು ಈ ಕಾರಣ ಈ ಪೊಸಿಷನ್ಗೆ ಬರ್ಲಿಕ್ಕೆ ಮೇನ್ ಕಾರಣ ನಮ್ಮ ಪೇರೆಂಟ್ಸ್. ನನಗೆ ಡಾಕ್ಟರ್ ಬರ್ಲಿಕ್ಕೂ ಕಾರಣ ನಮ್ಮ ಪೇರೆಂಟ್ಸ್. ನಮ್ಮ ಪೇರೆಂಟ್ಸ್ ಸಹಕಾರದಿಂದ ನಾನು ಈ ಗೋಲ್ ಅನ್ನು ರೀಚ್ ಮಾಡಿದ್ದೀನಿ. ಈ ಇದು ಬರೋದಕ್ಕೆ, ಡಾಕ್ಟರ್ ಬರೋದಕ್ಕೆ ಕಾರಣ ಆದಂತಹ ಪೇರೆಂಟ್ಸ್ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.